ನಮಸ್ಕಾರ, ನಾನು HR Prabhakar. ನಾನು ಇವತ್ತು ಮಾತನಾಡ್ತಿರ್ತಕ್ಕಂತಹ ವಿಷಯ, ಕೇಳುವ ತಾಳ್ಮೆ ಇರಲಿ, ಅರಿಯುವ ಜಾಣ್ಮೆಯೂ ಇರಲಿ. ಒಬ್ಬ ಒಳ್ಳೆಯ ಕೇಳುಗ ಮಾತ್ರ ಒಳ್ಳೆಯ ಮಾತುಗಾರನಾಗಲಿಕ್ಕೆ ಸಾಧ್ಯ ಅನ್ನೋ ಮಾತೊಂದಿದೆ. ಬದುಕಲ್ಲಿ ನಾವು ಅನೇಕ ಸಲ ನಮ್ಮೆದುರಿಗೆ ಯಾರಾದರೂ ಮಾತನಾಡ್ತಾ ಇದ್ದರೆ ಕೇಳಿಸ್ಕೊಳ್ಳೋ ಗೋಜಿಗೆ ಹೋಗೋದೇ ಇಲ್ಲ. ಇದು ನಮ್ಮ ತಾಳ್ಮೆಯ ಕೊರತೆಯನ್ನು ತೋರುತ್ತೆ. ಸಾಮಾನ್ಯವಾಗಿ ನಮ್ಮ ಬುದ್ಧಿ ಹೇಗಿರುತ್ತೆ ಅಂದರೆ, ಕೆಲವರು ಯಾರಾದರೂ ಮಾತನಾಡಿದಾಗ ಅವರ ಮಾತಿನ ಶೇಕಡ ನೂರರಲ್ಲಿ ಎಪ್ಪತ್ತೈದು ಭಾಗ ಕೇಳಿಸ್ಕೊಂಡು, ಐವತ್ತು ಭಾಗ ಮನನ ಮಾಡಿಕೊಂಡು, ಇಪ್ಪತ್ತೈದು ಭಾಗ ಅರ್ಥ ಮಾಡಿಕೊಂಡು ಶೇಕಡ ಇನ್ನೂರರಷ್ಟು ಪರ್ಸೆಂಟೇಜಲ್ಲಿ ಪ್ರತಿಕ್ರಿಯೆ ನೀಡ್ತಾರೆ ಅಲ್ವೇ? ಹೀಗಾಗಬಾರ್ದು. ಕಾರಣ, ಒಬ್ಬ ಕೇಳುಗ ಅಂದರೆ ಆತ ಕೇವಲ ನಮ್ಮ ಮಾತನ್ನು ಕೇಳುವ ಕಿವಿಯಾಗಿ ಮಾತ್ರವಲ್ಲ, ನಮ್ಮ ಮಾತನ್ನು ಗೌರವಿಸುವ, ನಮ್ಮನ್ನು ಪ್ರೀತಿಸುವ, ನಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಕೊಡುವ, ನಮಗಾಗಿ ತನ್ನ ಸಮಯ ಮೀಸಲಿಡುವ ಹಾಗೂ ನಮ್ಮ ಬದುಕಿನಲ್ಲಿ ಅತ್ಯಂತ ಮಹತ್ವದ ಅಂತಃಕರಣದ ವ್ಯಕ್ತಿ ಎಂದೇ ಎದುರಿಗೆ ಮಾತನಾಡುವ ವ್ಯಕ್ತಿ ಭಾವಿಸಿರ್ತಾನೆ ಕಣ್ರಿ. ಅದನ್ನು ನಾವು ನೆನಪಲ್ಲಿಟ್ಕೊಳ್ಬೇಕು. ಇದು ಸತ್ಯ ಕೂಡ ಹೌದು. ಜಗತ್ತಿನಲ್ಲಿ ಅನೇಕರಿಗೆ ಮಾತನಾಡೋ ಚಟ, ತಮ್ಮ ಬಗ್ಗೆ ತಾವೇ ಹೇಳಿಕೊಳ್ಳುವ ತವಕ ಮತ್ತು ತಾನು ಮಾಡಿದ ಒಂದು ಕೆಲಸವನ್ನು ನೂರು ಎಂದು ಬೀಗುತ್ತಾ ಹೇಳಿಕೊಳ್ಳುವ ದುರಭ್ಯಾಸ. ತುಂಬ ಸಲ ಇದು ಗೀಳಾಗಿ ಪರಿವರ್ತನೆಯಾಗಿರುತ್ತೆ. ಕಾರಣ, idenity crysis ಅನ್ನೋದು ಇಂತಹವರನ್ನು ಕಾಡ್ತಿರುತ್ತೆ. ಇಂತಹವರು ನಮ್ಮ ನಿಮ್ಮ ನಡುವೆ ಇದ್ದೇ ಇರ್ತಾರೆ. ಇವರು ಹೆಚ್ಚು ಅಪಾಯಕಾರಿ ಏನಲ್ಲ. ಆದರೆ ಇಂತಹವರು ಯಾರೆಂದು ತಿಳಿದಾಗ ಜಾಣ್ಮೆಯಿಂದ ಜಾರಿಕೊಂಡು ಬಿಡುವುದು ನಮ್ಮ ಕೆಲಸ ಮತ್ತು ಸಮಯವನ್ನು ಒಂದಷ್ಟು ಉಳಿಸುತ್ತೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವರಿಂದ ಉಪಯೋಗವೂ ಇಲ್ಲ, ನಷ್ಟವೂ ಇಲ್ಲ. ತುಂಬ ಸಲ ಹೀಗಾಗತ್ತೆ. ಒಂದು ಗುಂಪಿನ ಮಧ್ಯೆ ಯಾರಾದರೂ ಒಬ್ಬ ಹೊಸ ಸದಸ್ಯ ಸೇರ್ಪಡೆ ಆಗ್ತಿದ್ದ ಹಾಗೆ ಇತರೆ ಸದಸ್ಯರು ಕಣ್ಕಂಡು ಬಿಡಲಿಕ್ಕೆ ಶುರು ಮಾಡಿ ಒಬ್ಬರಿಗೊಬ್ಬರು ಮುಖ ನೋಡ್ಕೊಳ್ತಿರ್ತಾರೆ. ತೀರಾ ಅವರನ್ನು ಗಮನಿಸಿ ಬಂದ ವ್ಯಕ್ತಿಗೆ ಕಾಣದಂತೆ ಬಂದನಪ್ಪ ಅಥವಾ ಬಂದಳಪ್ಪ ಕುಯ್ಯೇಶ್ವರ ಅಂದರೆ ಬಹಳ ರೀಲ್ ಬಿಡ್ತಾನೆ ಅಂತನೋ ಅಥವಾ ತುಂಬ ತಲೆ ತಿಂತಾನೋ ಅನ್ನುವಂಥ ಭಾವ ಅದು. ಆದರೆ ಪ್ರತಿ ಗೆಳೆಯರ ಗೆಳತಿಯರ ಗುಂಪಲ್ಲೂ ಈ ಥರ ಒಬ್ಬರಲ್ಲ ಒಬ್ಬರು ಈ ರೀತಿಯ ಕುಖ್ಯಾತಿಯನ್ನು ಪಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ನೆನಪಿರಲಿ, ಕೆಲವೊಮ್ಮೆ ಪೂರ್ವಾಗ್ರಹ ಪೀಡಿತರಾಗಿ ನಾವು ನಮಗೆ ಉಪಯೋಗವಾಗುವ ಕೆಲವು ವಿಚಾರಗಳು ಅಥವಾ ತೀರಾ ಮಾಹಿತಿಪೂರ್ಣ ವಿಚಾರಗಳನ್ನು ಕೂಡ ಇಂತಹ ಸಂದರ್ಭದಲ್ಲಿ ಕಳೆದುಕೊಳ್ಳೋ ಸಂಭವ ಕೂಡ ಇರತ್ತೆ. ಹಾಗಾಗಬಾರ್ದು. ಕಾರಣ, ಕೇವಲ ಒಂದೆರಡು ಪರ್ಸೆಂಟೇಜ್ ಈ ರೀತಿ ಇರಬಹುದೇ ವಿನಃ ಎಲ್ಲರನ್ನ ನಾವು ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗಿ ಎದುರಿಗಿರುವವರ ವ್ಯಕ್ತಿತ್ವವನ್ನು ಕುಗ್ಗಿಸಬಾರ್ದು.
ಬದುಕಲ್ಲಿ ನಮಗೆ ಕಷ್ಟ ಬಂದಾಗ, ದುಃಖ ಆದಾಗ ನಮ್ಮ ದುಃಖ ದುಮ್ಮಾನಗಳನ್ನು ಯಾರತ್ರನಾದರೂ ಹೇಳಿದ್ರೇ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಕಾರಣ, ಮನಸ್ಸಿನ ದುಗುಡ, ಆತಂಕ, ನೋವು, ಸಂಕಟ ಇವೆಲ್ಲವೂ ಕೆಲವೊಮ್ಮೆ ಕಾರಣವೇ ಇಲ್ಲದೆ ನಮ್ಮ ಮನಸ್ಸಿಗೆ ಬಂದಿರುತ್ತೆ. ಯಾವುದೋ ಹಳೆಯ ಗಾಯದ ನೋವಿನಂತೆ ತಟ್ಟನೆ ನೆನಪಾಗುವ ಹಳೆಯ ನೋವಿನ ಘಟನೆ ಇರಬಹುದು, ಅವಮಾನ ಇರಬಹುದು. ಇದ್ದಕ್ಕಿದ್ದಂತೆ ಮನಸ್ಸನ್ನು ವಿಹ್ವಲಗೊಳಿಸಿಬಿಡುತ್ತೆ. ಆ ಕ್ಷಣದಲ್ಲಿ ಜೋರಾಗಿ ಅತ್ತು ಬಿಡಬೇಕು ಅಂತ ಅನಿಸಿದ್ರೂ ಕೆಲವೊಮ್ಮೆ ಅದಕ್ಕೆ ಅವಕಾಶವಿಲ್ಲದಾಗ ಮನಸ್ಸು ತುಂಬ ಒದ್ದಾಡ್ತಿರುತ್ತೆ. ಅಂತಹ ಸಂದರ್ಭದಲ್ಲಿ ಅನಿಸೋದು ನನ್ನ ದುಃಖ ಕೇಳಿಸ್ಕೊಳ್ಳುವ ಕಿವಿಯೊಂದು ಇರಬೇಕು ಅಂತ. ನಾವು ಅನೇಕ ಸಲ ತಪ್ಪು ಮಾಡೋದೇ ಇಂತಹ ಸಂದರ್ಭದಲ್ಲಿ. ನಮ್ಮ ನೋವನ್ನು ಮಾತಿನ ಮೂಲಕ ಹೊರ ಹಾಕಲಿಕ್ಕೆ ಒಂದು ಕಿವಿಗೋಸ್ಕರ ಹುಡುಕಾಟ ಮಾಡ್ತಿರ್ತೇವೆ. ನಾವು ಎಡವಿ ಒಂದು ಅಪಾತ್ರ, ನಂಬಿಕೆಗೆ ಅರ್ಹವಲ್ಲದ ವ್ಯಕ್ತಿಯ ಜೊತೆ ಈ ರೀತಿ ನಮ್ಮ ಸಂಕಟಗಳನ್ನು ಹೇಳ್ಕೊಂಡ್ವೋ ಅಲ್ಲಿಗೆ ನಮ್ಮ ವ್ಯಕ್ತಿತ್ವವನ್ನು ನಾವೇ ಕುಗ್ಗಿಸಿಕೊಂಡಂತೆ. ಕಾರಣ, ನಮ್ಮ ನೋವು ದುಃಖವನ್ನು ಕೇಳಿಸಿಕೊಂಡು ಸಾಂತ್ವನ ಹೇಳುವ ಮನಸ್ಸಿಲ್ಲದ ಒಬ್ಬ ವಿಲಕ್ಷಣ ವ್ಯಕ್ತಿಯ ಜೊತೆ, ಅಂತಃಕರಣವೇ ಇಲ್ಲದ ಮನಸ್ಥಿತಿಯವರ ಜೊತೆ ಹಂಚಿಕೊಂಡ್ರೆ ನಗೆಪಾಟ್ಲಿಗೆ ಈಡಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಥವಾ ನಮ್ಮ ಬದುಕಿನ ಕೆಲವು ಖಾಸಗಿ ವಿಚಾರಗಳನ್ನು ಅರ್ಹರಲ್ಲದವರ ಜೊತೆ ಹಂಚಿಕೊಂಡಾಗ ಯಾವ ನೋವನ್ನು ಹಂಚಿಕೊಂಡು ಮನಸ್ಸು ಹಗುರ ಮಾಡ್ಕೋಬೇಕು ಅಂತ ನೀವು ಬಯಸ್ತೀರೋ ಅದಕ್ಕಿಂತಲೂ ಹೆಚ್ಚಿನ ನೋವು ಅವರಿಂದ ಆಗೋದಂತೂ ಖರೆ. ಯಾಕೆಂದರೆ ಆತ್ಮೀಯರನ್ನು ಆಯ್ಕೆ ಮಾಡಿಕೊಳ್ಳೋಕ್ಕೂ ಮೊದಲು ನಮ್ಮ ಜಡ್ಜ್ಮೆಂಟ್ ಹೇಗಿರಬೇಕು ಅಂದರೆ, ಇವರು ನನ್ನ ಖಾಸಗಿ ವಲಯಕ್ಕೆ ಅರ್ಹರ ಇಲ್ವಾ ಅನ್ನೋದನ್ನು ನಾವು ಜಡ್ಜ್ ಮಾಡಿ ಅವರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ತುಂಬ ಖಾಸಗಿ ವಿಚಾರಗಳನ್ನು ಅವರ ಬಳಿ ಹಂಚಿಕೊಳ್ಳೋ ಮುನ್ನ ಎಚ್ಚರಿಕೆಯ ಹೆಜ್ಜೆ ಇಡೋದು ಕೂಡ ಬಹಳನೇ ಮುಖ್ಯ. ಇನ್ನು ತುಂಬ ಸಲ ಅನೇಕ ಹೆಣ್ಣುಮಕ್ಕಳು ತಮ್ಮ ದುಃಖ ಹೇಳುವುದನ್ನು ಕೇಳಿರ್ತೀರಿ. ಅದೆಂದರೆ ಮನೆಯಲ್ಲಿ ಅತ್ತೆಗೂ ತಮಗೂ ಅಷ್ಟಕ್ಕಷ್ಟೇ ಅಂತನೋ, ಅವರು ನನಗೆ ಹೇಗೆ ಕಾಟ ಕೊಡ್ತಾರೆ ಅಂತನೋ, ಹೀಗೆ ತೊಂದರೆ ಮಾಡ್ತಾರೆ ಅಂತನೋ, ಈ ರೀತಿಯ ವಿಚಾರಗಳನ್ನು ತನ್ನ ಓರಗೆಯವರ ಬಳಿ ಹತ್ಕೊಂಡು ಸುರುಕೊಂಡು ಹೇಳ್ತಿರ್ತಾರೆ. ಆದರೆ ನೆನಪಿರಲಿ, ಎರಡು ಕಡೆ ವಿಚಾರ ನೀವು ಕೇಳಿಸ್ಕೊಂಡಾಗ ನಿಮಗನ್ಸೋದು ಎರಡೂ ಕಡೆಯ ಟೀಕೆಗಳು ಅನೇಕ ಸಲ ಏಕಪಕ್ಷೀಯವೇ ಆಗಿರುತ್ತೆ. I mean one way ಆಗಿರುತ್ತೆ. ಕಾರಣ, ಆ ಕ್ಷಣಕ್ಕೆ ಅವರಿಗೆ ಬೇಕಾಗಿರೋದು ಸಲಹೆಗಿಂತ ತನ್ನ ಮಾತನ್ನು ಕೇಳಿಸ್ಕೊಳ್ಳೋ ಒಂದು ಕಿವಿ ಮಾತ್ರ. ಇಂತಹ ಸಂದರ್ಭದಲ್ಲಿ ನೀವೇನಾದರೂ ಅತ್ತೆ ಸೊಸೆ ಮಧ್ಯೆ ಸಂಧಾನ ಮಾಡಲಿಕ್ಕೆ ಹೊರಟ್ರೋ ನೀವು ನಜ್ಜುಗುಜ್ಜಾಗೋದು ಖರೆ. ಕಾರಣ, ಅವೆಲ್ಲ ನಿತ್ಯದ ಸಣ್ಣ ಪುಟ್ಟ ಜಗಳಗಳು, ಅವೆಲ್ಲ ಪ್ರೀತಿಯ ಮಧ್ಯೆ ಬಂದು ಹೋಗೋ ಹುಸಿ ಮುನಿಸುಗಳು, ಸಣ್ಣ ಪುಟ್ಟ ಸ್ವಾರ್ಥ, ಮದುವೆ ಆದಮೇಲೆ ನನ್ನ ಮಗ ಮೊದಲಿನಂತಿಲ್ಲ ಅನ್ನೋ ಅಮ್ಮನ ಅಸಹನೆ, ಅಥವಾ ನಾವು ಗಂಡ ಹೆಂಡತಿ ಚೆನ್ನಾಗಿರೋದು ಇವ್ರಿಗೆ ಇಷ್ಟ ಇಲ್ಲ ಅನ್ನೋ ಸೊಸೆಯ ಆಂಬೋಣ ಇಂತಹವೇ ಆಗಿರುತ್ತೆ. ಇವು ತೀರಾ ಎಲ್ಲರ ಮನೆಯಲ್ಲಿ ನಡೆಯೋ ಸಾಮಾನ್ಯ ಘಟನೆಗಳು. ಅವು ಸ್ಫೋಟಗೊಂಡಾಗ ಆಗುವ ಪುಟ್ಟ ಕದನಗಳು. ಅದನ್ನು ಅವರು ಕ್ಷಣಕ್ಕೆ ದೊಡ್ಡದು ಅಂತ ಅಂದ್ಕೊಂಡಿರ್ತಾರೆ, ಅಷ್ಟು ಮಾತ್ರವೇ ವಿನಃ ಅದು ಬದುಕು ಪೂರ ಸಾಧಿಸೋ ಜಿದ್ದು ಖಂಡಿತ ಆಗಿರೋಲ್ಲ. ಇಂತಹ ಸಂದರ್ಭದಲ್ಲಿ ಅವ್ರು ಬಯಸೋದು ಕೇವಲ ಕೇಳಿಸಿಕೊಳ್ಳೋ ಒಂದು ಕಿವಿ ಮಾತ್ರ ಅನ್ನೋದನ್ನು ಮರಿಬಾರ್ದು. ನಾವು ನಿಮ್ಮ ಅಭಿಪ್ರಾಯ ಹೇಳಲಿಕ್ಕೆ ಹೋಗಿ ಅವರು ಒಪ್ಪಲು ಅಥವಾ ಕೇಳಿಸಿಕೊಳ್ಳಲು ತಯಾರಿರುವುದೇ ಇಲ್ಲ. ಕಾರಣ, ಅವ್ರಿಗೆ ಬೇಕಾಗಿರೋದು ಅವ್ರ ಮನಸ್ಸಲ್ಲಿರೋದನ್ನು ಆಚೆ ಹಾಕಬೇಕು ಅನ್ನೋದಷ್ಟೇ. ಸುಮ್ಮನೆ ತಟಸ್ಥವಾಗಿ ಕೇಳಿಸ್ಕೊಂಡ್ಬಿಡಿ, ಅಲ್ಲಿಗೆ ಅವ್ರಿಗೂ ನಿರಾಳ, ನೀವು ನಿರುಮ್ಮಳ. ತೀರಾ ಪರಿಸ್ಥಿತಿ ವಿಕೋಪಕ್ಕೂ ಹೋಗಿದೆ ಅಂದಾಗ ಮಾತ್ರ ನೀವು ಆಪ್ತ ಸಮಾಲೋಚನೆಯ ರೀತಿ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಒಳ್ಳೆಯದು. ಯಾವ ರೀತಿಯ ಮಂದಿ ಸದಾ ಕೇಳಿಸಿಕೊಳ್ಳುವ ಕಿವಿಗಾಗಿ ಹುಡುಕಾಟ ಮಾಡ್ತಿರ್ತಾರೆ ಅನ್ನೋದನ್ನು ಚರ್ಚೆ ಮಾಡೋಣ. ಒಂಟಿತನದಲ್ಲಿ ಬದುಕುವ ಮಂದಿ, ಸಮಾಜದಿಂದ ವಿಮುಖರಾಗಿರುವ ಅಂತರ್ಮುಖಿಗಳು, ಜಗತ್ತಿನ ಗೊಡವೆ ತನಗೇಕೆ ಅಂತ ತಮ್ಮದೇ ಲೋಕದಲ್ಲಿರುವ ಒಂದಷ್ಟು ಮಂದಿ, ಸದಾ ಅಸಹನೆಯ ತುಡಿತದಲ್ಲಿರುವ ಮಂದಿ, ಬದುಕಿನಲ್ಲಿ ತುಂಬ ನೊಂದಿರುವಂಥವರು, ಅವಮಾನಕ್ಕೆ ಈಡಾದವರು, ಅನಾಥ ಪ್ರಜ್ಞೆ ಕಾಡುವಂಥವರು, ಇಡೀ ಜಗತ್ತೇ ತನ್ನ ಶತ್ರು ಅಂತ ಭಾವನೆ ಇರ್ತಕ್ಕಂಥವರು, ಆತ್ಮೀಯರೇ ಇಲ್ಲದವರು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುವಂಥವರು, ಹೀಗೆ ಅನೇಕರು ಈ ಪಟ್ಟಿಗೆ ಸೇರ್ತಾರೆ. ಇಂತಹವರ ಮಾತಿಗೆ ನೀವು ಕಿವಿಯಾಗಿದ್ದೀರಾ ಅಂದರೆ ಅದರ ಅರ್ಥ ಅವರು ನಿಮ್ಮನ್ನು ಸಂಪೂರ್ಣವಾಗಿ ನಂಬಿದ್ದಾರೆ ಅಂತ. ಹಾಗೂ ಅವರಿಗೆ ನಿಮ್ಮ ಒಂದು ಸಾಂತ್ವನದ ಮಾತು ಸಾವಿರ ಆನೆಯ ಬಲ ಕೊಡತ್ತೆ ಅನ್ನೋದನ್ನು ಯಾವತ್ತಿಗೂ ಮರಿಬೇಡಿ. ಮೊದಲೇ ನೊಂದು ಬೆಂದು ಬಸವಳಿದ ಆ ಮನಸ್ಸಿಗೆ ನಿಮ್ಮ ಉಡಾಫೆ ಉತ್ತರದ ಮೂಲಕವೋ ನೆಗ್ಲಿಜೆನ್ಸ್ ಮೂಲಕವೋ ನೋಯಿಸಬೇಡಿ. ನಿಮ್ಮ ಒಂದು ಮುಟಿಗೆ ಸಮಯ ನಾನಿದ್ದೇನೆ ಬಿಡು ಅನ್ನೋ ಮಾತು ಅವರಿಗೆ ತುಂಬ ಶಕ್ತಿ ಕೊಡುತ್ತೆ, ಜೊತೆಗೆ ಜೀವನೋತ್ಸಾಹ ಹೆಚ್ಚು ಮಾಡುತ್ತೆ. ನಿಮ್ಮ ಮಾತು ಅವರ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿ ಮುಂದೆ ಅದ್ಭುತ ಜೀವನ ನಡೆಸುವಾಗ ಅದಕ್ಕೆ ಕಾರಣ ನಿಮ್ಮ ಧೈರ್ಯದ ಮಾತು ಅಂತ ಹೆಮ್ಮೆಯಿಂದ ಹೇಳಿಕೊಂಡು ಬದುಕು ಪೂರ ಖುಷಿಯಿಂದ ನೆನೆಸ್ಕೊಳ್ತಾರೆ. ನೆನೆಸ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಮತ್ತೊಬ್ಬರ ಬದುಕಲ್ಲಿ ನಿಮ್ಮ ಪಾತ್ರ ಈ ರೀತಿಯದ್ದಾಗಿದ್ದರೆ ಖಂಡಿತ ಅಟ್ಲೀಸ್ಟ್ ನಿಮ್ಮ ಮನಸ್ಸಿಗಾದರೂ ಒಂದು ಸಮಾಧಾನ ಇರುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ದಿನನಿತ್ಯ ಬದುಕಿನಲ್ಲಿ ಇಂತಹ ಪರಿಸ್ಥಿತಿ ನಮಗೂ ಒಂದಲ್ಲ ಒಂದು ಸಲ ಬಂದಿರುತ್ತೆ. ಆಗ ಯಾರೋ ಒಬ್ಬ ಗೆಳೆಯ, ಒಳ್ಳೆಯ ಮನಸ್ಥಿತಿಯ ವ್ಯಕ್ತಿ ನಮಗೆ ಸಿಕ್ಕು ನಮ್ಮ ನೋವಿಗೆ ಸ್ಪಂದಿಸಿ ನಲಿವಿಗೆ ಕಾರಣವಾಗಿರ್ತಾರೆ. ಅದು ನಮ್ಮ ಬದುಕಿನ ಅನೇಕ ಬದಲಾವಣೆಗಳಿಗೆ, ಸಾಧನೆಗೆ ಮತ್ತು ಸಂತೋಷದ ಜೀವನಕ್ಕೆ ಕಾರಣ ಆಗಿರುತ್ತೆ. ನಮ್ಮ ಆತ್ಮೀಯರೆನಿಸಿಕೊಂಡವರು ಯಾರಾದರೂ ನಮ್ಮ ಜೊತೆ ತಮ್ಮ ನೋವನ್ನು ಹಂಚಿಕೊಳ್ಳುವ ಇರಾದೆ ವ್ಯಕ್ತಪಡಿಸಿದಾಗ ಇದನ್ನು ಸದಾ ನೆನಪಲ್ಲಿಟ್ಕೊಂಡು ಅವರ ಮಾತನ್ನು ಶ್ರದ್ಧೆಯಿಂದ ಕೇಳಿಸಿಕೊಳ್ಳೋದು ಒಳ್ಳೆಯದು.
ನಮ್ಮ ಇತಿಮಿತಿಯಲ್ಲಿ ಸಾಧ್ಯವಾದರೆ ಅದನ್ನು ಬಗೆಹರಿಸಿಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಮನುಷ್ಯ ಎಷ್ಟೇ ದೊಡ್ಡವನಾದರೂ ಸಹ ಕೆಲವೊಮ್ಮೆ ಮಗುವಿನಂತೆ ಆಡ್ತಾನೆ. ತಾಯಿ ತನ್ನ ಮಗುವನ್ನು ಸಂತೈಸಿ, ಲಾಲಿಸಿ, ಮುದ್ದಿಸಿ ಪೋಷಣೆ ಮಾಡ್ತಾಳೋ ಹಾಗೆ ಒಂದು ಆತ್ಮೀಯ ಜೀವ ತನ್ನ ನೋವು ನಲಿವಿನ ಮಾತಿಗೆ ಕಿವಿಯಾಗಿ ಸ್ಪಂದಿಸಬೇಕು ಅನ್ನೋ ನಿರೀಕ್ಷೆ ಪ್ರತಿ ಮನುಷ್ಯನಿಗೂ ಒಂದಿಲ್ಲೊಂದು ಸಂದರ್ಭದಲ್ಲಿ ಇದ್ದೇ ಇರುತ್ತೆ. ಅಂತಹ ಮನಸ್ಸನ್ನು ನಂಬುವ ಮುನ್ನ ಇವರು ನನ್ನ ನಂಬಿಕೆಗೆ ಅರ್ಹರಾ ಅಂತ ಯೋಚನೆ ಮಾಡೋದು ಎಷ್ಟು ಮುಖ್ಯನೋ ಹಾಗೆ ಅವರ ನಂಬಿಕೆಯನ್ನು ಉಳಿಸ್ಕೊಳ್ಳಿಕ್ಕೆ ಈ ಕೇಳಿಸಿಕೊಂಡಂತಹ ಈ ಕೇಳಿಸಿಕೊಂಡಂತಹ ವ್ಯಕ್ತಿ ಪ್ರಯತ್ನ ಮಾಡೋದು ಕೂಡ ಅಷ್ಟೇ ಮುಖ್ಯ. ಆಗಲೇ ನಾವು ನಮ್ಮ ಆತ್ಮೀಯರನ್ನು ಸರಿಯಾಗಿ ಅರ್ಥಕೊಂಡು ಮುನ್ನಡಲಿಕ್ಕೆ ಸಾಧ್ಯ ಅನ್ನೋದು ನಮಗೆ ಅರ್ಥವಾಗಬೇಕಷ್ಟೆ. ಏನಂತೀರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.